ಹರೇ ಕೃಷ್ಣ. ನಾಳೆ ವಿಶೇಷವಾದಂತಹ ಪುಷ್ಯ ಹುಣ್ಣಿಮೆ ಅಥವಾ ಬನದ ಹುಣ್ಣಿಮೆ ಇದೆ. ಈ ಒಂದು ಪುಷ್ಯದ ಹುಣ್ಣಿಮೆಯ ದಿನದಂದು ಈ ಒಂದು ಕೆಲಸವನ್ನು ಮಾಡೋದ್ರಿಂದ ಆರ್ಥಿಕವಾಗಿ ನಿಮಗೆ ಒಂದು ಅಭಿವೃದ್ಧಿಯಾಗುತ್ತೆ. ಹಾಗೆಯೇ ಸಾಲ ಬಾಧೆ, ದಾರಿದ್ರ್ಯತನ ಅಥವಾ ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಈ ಎಲ್ಲ ಸಮಸ್ಯೆಗಳಿಗೂ ಇದು ಪರಿಹಾರವನ್ನು ಕಾಣಬಹುದು. ಹಾಗಿದ್ರೆ ಆ ಒಂದು ಕೆಲಸ ಯಾವುದು, ಹಾಗೆಯೇ ಆ ಕೆಲಸವನ್ನು ಮಾಡೋದಕ್ಕೆ ಯಾವೆಲ್ಲ ನಿಯಮಗಳನ್ನು ಪಾಲನೆ ಮಾಡಬೇಕು ಎಂಬುದರ ಸಂಪೂರ್ಣ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಪುಷ್ಯದ ಹುಣ್ಣಿಮೆ ಬಂದಿದೆ. ಈ ಒಂದು ಹುಣ್ಣಿಮೆಯ ದಿನ ನೀವು ಲಕ್ಷ್ಮೀ ಮತ್ತು ನಾರಾಯಣ ಅಥವಾ ವಿಷ್ಣುವನ್ನು ಪೂಜಿಸೋದ್ರಿಂದ ನಿಮ್ಮ ದಾರಿದ್ರ್ಯತನ ಕಳೆದು ಹೋಗುತ್ತೆ. ಹಾಗೆಯೇ ಮನೆಯಲ್ಲಿರುವ ಆಂತರಿಕ ಕಲಹಗಳು ಸಹ ಕಡಿಮೆ ಆಗುತ್ತೆ. ಮೊದಲಿಗೆ ಬೆಳಿಗ್ಗೆನೇ ಎದ್ದು ಶುಚೀಭೂತರಾಗಿ ದೇವರಿಗೆ ಧೂಪ ದೀಪ ಹಾಗೆಯೇ ಗಂಧ ಅರಿಶಿನ ಹೂವನ್ನು ಅರ್ಪಿಸಿದ ನಂತರ ಈ ಒಂದು ಹಾಲು ಅಥವಾ ಮೊಸರನ್ನು ದೇವರಿಗೆ ನೈವೇದ್ಯವಾಗಿ ಇಡಬೇಕಾಗುತ್ತೆ. ನಂತರ ನೈವೇದ್ಯವಾಗಿ ಇಟ್ಟ ನಂತರ ಆ ಒಂದು ಹಾಲು ಅಥವಾ ಮೊಸರು ಏನು ನೈವೇದ್ಯವಾಗಿಟ್ಟಿದ್ದೀರಾ ಅದನ್ನು ನೀವು ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಒಂದು ಮೂರು ಜನ ಹೆಣ್ಮಕ್ಳಿದ್ರೆ ಅಥವಾ ಐದು ಜನ ಹೆಣ್ಮಕ್ಳಿದ್ರೆ ಅವರಿಗೆ ಇದನ್ನು ಈಗ ಮೊಸರು ಇಟ್ಟಿದ್ರೆ ನೀವು ಆ ಮೊಸರಿಗೆ ಸ್ವಲ್ಪ ಸಕ್ಕರೆ ಹಾಕಿ ಆ ಮಕ್ಕಳಿಗೆ ನೈವೇದ್ಯ ರೂಪದಲ್ಲಿ ತಿನ್ನಿಸೋದ್ರಿಂದ ನಿಮ್ಮ ಒಂದು ಜಾತಕದಲ್ಲಿರುವಂತಹ ಚಂದ್ರನ ಸ್ಥಾನ ಬಲಗೊಳ್ಳುತ್ತೆ. ಹಾಗೆಯೇ ನಿಮಗೆ ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಕಾಣ್ತೀರಾ. ಹಾಗೆಯೇ ಇನ್ನು ವಿಶೇಷವಾಗಿ ನಾಳೆ ವಿಶೇಷವಾದ ಹುಣ್ಣಿಮೆ ಆಗಿರೋದ್ರಿಂದ ಆಂಜನೇಯ ದೇಗುಲಕ್ಕೆ ಹೋಗಿ ಈ ಒಂದು ವಸ್ತುವನ್ನು ಅರ್ಪಣೆ ಮಾಡೋದ್ರಿಂದನೂ ಸಹ ಶತ್ರುಕಾಟ ನಿವಾರಣೆ ಆಗುತ್ತೆ. ಹಾಗೆಯೇ ವ್ಯಾಪಾರದಲ್ಲಿ ಇರುವಂತಹ ಅಡೆತಡೆ ನಿವಾರಣೆಯಾಗುತ್ತೆ. ಆ ವಸ್ತು ಯಾವುದಂದರೆ ತುಳಸಿ. ತುಳಸಿಯನ್ನು ಆಂಜನೇಯಂಗೆ ನೀವು ಅರ್ಪಣೆ ಮಾಡೋದ್ರಿಂದ ನಾಳೆ ವಿಶೇಷವಾದ ಲಾಭವನ್ನು ಪಡೆದುಕೊಳ್ತೀರ, ಶತ್ರುನಾಶ ಆಗುತ್ತೆ. ಹಾಗೆಯೇ ನಾಳೆ ನೀವು ಹೋದಾಗ ಅಲ್ಲಿ ಒಂದು ಸ್ವಲ್ಪ ಆ ಆಂಜನೇಯ ಸ್ವಾಮಿಗೆ ಒಂದು ಕೇಸರಿಯನ್ನು ಹಚ್ಚಿರ್ತಾರೆ. ಅದನ್ನು ನೀವು ಅವ್ರ ಹತ್ರ ಕೇಳಿ ತೆಗೆದುಕೊಂಡು ಬಂದು ಡೈಲಿ ಹಣೆಗೆ ಇಡ್ತಾ ಬರೋದ್ರಿಂದ ನಿಮ್ಮೆಲ್ಲ ಕಷ್ಟಗಳನ್ನು ಆಂಜನೇಯ ಸ್ವಾಮಿಯು ಕಳೆಯುತ್ತಾನೆ. ಹಾಗೆಯೇ ಈ ವಿಶೇಷವಾದಂತಹ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹರೇ ಕೃಷ್ಣ.